Hi hello good morning, welcome back to my YouTube channel. ಇವತ್ತು ಬೆಳಿಗ್ಗೆನೇ Sunday vlog ಇದು. ಆ್ಯಕ್ಚುಲಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಂಗೇಜ್ಮೆಂಟ್ ಇದೆ, ಹಾಗಾಗಿ ಮೈಸೂರಿಗೆ ಹೊರಟಿದ್ದೀವಿ ಇವಾಗ. ಆ್ಯಕ್ಚುಲಿ ಚ ಲೇಟೇ ಆಯಿತು ರೆಡಿ ಆಗೋಕ್ಕೆ. ಮಕ್ಕಳು ನಾವು ಎಲ್ಲ ರೆಡಿ ಆಗಬೇಕಲ್ವ, ಹಾಗಾಗಿ ಲೇಟ್ ಆಗೇ ಆಗುತ್ತೆ. ಸೊ ಬಸ್ಸಲ್ಲೇ ಹೋಗ್ತಾ ಇರೋದು, ಹಾಗಾಗಿ ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಬ ಇವಾಗ ಸ್ಯಾಟ್ಲೈಟಿಗೆ ಬಂದಿದ್ದೀವಿ. ಸೊ ಬಸ್ ಬೇಗ ಈ ಕಡೆಯಿಂದ ಸಿಗುತ್ತೆ, ಆ ಕಡೆಯಿಂದ ಸ್ವಲ್ಪ ಕಷ್ಟ. ಸೊ ಹಾಗಾಗಿ ಅಲ್ಲಿ ಟಿಕೆಟ್ ತೊಗೊಳಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಇವತ್ತೇನು ಅಷ್ಟು ಕ್ರೌಡ್ ಇರಲಿಲ್ಲ ಈ ಕಡೆಯಿಂದ, ಹಾಗಾಗಿ ಬೇಗ ಸಿಕ್ತು ಟಿಕೆಟು. ಸೊ ಆಟೋದಲ್ಲಿ ಹೋಗಿದ್ವಲ್ಲ, ಆಟೋಯಿಂದ ನಮ್ಮ ಮನೆಗೆ ಪೇ ಮಾಡಿ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇವಾಗ ಪೇ ಮಾಡೋಕ್ಕೆ ನಿಂತಿದ್ದಾರೆ, ಟಿಕೆಟು ಸಾರಿ ಟಿಕೆಟ್ ಇಸ್ಕೊಳಕ್ಕೆ ನಿಂತಿದ್ದಾರೆ. ಸೊ ಈ ಸ್ಯಾರಿ ಅಂತೂ ಹುಟ್ಟಿದ ಸುಮಾರು ವರ್ಷಗಳೇ ಆಗೋಗಿತ್ತು. ಸೊ ಈ ಸ್ಯಾರಿ ಹುಟ್ಟಿ ತುಂಬ ವರ್ಷಗಳೇ ಆಗೋಗಿತ್ತು, ಹಾಗಾಗಿ ಈ ಎಂಗೇಜ್ಮೆಂಟ್ ಉಟ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಹಾಗಾಗಿ ಇದಕ್ಕೆ ಬ್ಲೌಸ್ ಬಂದು ಹೆವಿ ವರ್ಕ್ ಇರೋದಿದೆ, ಬಟ್ ಎಂಗೇಜ್ಮೆಂಟ್ಗೆ ಅಷ್ಟೊಂದು ಓವರ್ ವರ್ಕ್ದ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ವೆಲ್ವೆಟ್ ಬ್ಲೌಸ್ ತೊಗೊಬಂದು ಲೇಸ್ ಹಾಕಿ ನಾನೇ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದು. ಸೊ ನಮ್ಮ ಅತ್ತಿಗೆ ಪಾಪ ಪ್ರೀ ಪ್ಲೀಟಿಂಗ್ ಮಾಡಿಕೊಟ್ಬಿಟ್ಟು ಹೋದರು ಅವರು, ಹಾಗಾಗಿ ಬೇಗ ಆಗೋಯ್ತು ರೆಡಿ. ಇಲ್ಲಾಂದರೆ ಕಷ್ಟ ಆಗಿರೋದು ಸ್ಯಾರಿ ಎಲ್ಲ ಉಡೋಕ್ಕೆ. ಸೊ ಇವಾಗ ಆನ್ the way ಮೈಸೂರಿಗೆ ತಲುಪ್ತಾ ಇದ್ದೀವಿ. ಇವಾಗ ಮೈಸೂರು ಸಾಬರಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಆಟೋಗೆ ವೆಯ್ಟ್ ಮಾಡ್ತಾಯಿದ್ದೀವಿ ಬುಕ್ ಮಾಡಿಬಿಟ್ಟು. ಸೊ ಟ್ವೆಲ್ ಓ ಕ್ಲಾಕಿಂದ ಊಟಕ್ಕೆ ಟೈಮ್ ಅಲ್ವಾ ಎಂಗೇಜ್ಮೆಂಟ್ಗೆ. ಸೊ ಕರೆಕ್ಟಾಗಿ ನಾವು ಟ್ವೆಲ್ ಓ ಕ್ಲಾಕಿಗೆ ಹೋಗಿದ್ವಿ. ಅಷ್ಟರಲ್ಲಿ ಶಾಸ್ತ್ರ ಎಲ್ಲ ಮಾಡೋರು ಮಾಡ್ತಾಯಿದ್ರು. ಸೊ ನಾವು ಮೇಕಪ್ ಏನಾಗಿದೆ ಅಂತ ಇಬ್ಬರು ಮಾತಾಡ್ಕೊಳ್ತಾ ಇದ್ದೀವಿ, ನಂದು ಕಡಿಮೆ ಆಗಿದೆಯಾ ನಿಂದು ಜಾಸ್ತಿ ಆಗಿದೆಯಾ ಅಂತ. ಸೊ ಮೈಸೂರಿಗೆ ಬಂದ ತಕ್ಷಣ ನಾನಂತೂ ಅರಮನೆ ಹೊತ್ತು ನೋಡೋದು ಆಗಲಿ ವಿಡಿಯೋ ಮಾಡೋದೇ ಆಗಲಿ ಮಿಸ್ ಮಾಡೋದೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಅದೊಂಥರ. ಬಟ್ ಒಳಗೋಗಿ ನೋಡದೇ ಇರೋ ಈಚೆ ಕಡೆಯಿಂದ ಆದರೂ ನೋಡಿದ್ರೆ ಏನೋ ಒಂಥರ ಸಮಾಧಾನ. ನಾವು ಯಾವಾಗಲೂ ಹೋಗೋದೇ ಅರಮನೆ ಮುಂದೆನೇ, ಆ ಕಡೆ ರೂಟಲ್ಲೇ ಹೋಗ್ತೀವಿ. ಸೊ ಚೌಟ್ರಿ ಬಂದು ಆ ಕಡೆಯೇ ಇತ್ತು. ಸೊ ಗ್ರ್ಯಾಂಡಾಗಿ ಮಾಡ್ತಾಯಿದ್ರಲ್ವ ಎಂಗೇಜ್ಮೆಂಟ್, ಹಾಗಾಗಿ ಚೌಟ್ರಿಲಿ ಮಾಡ್ತಾಯಿದ್ದಾರೆ. ನೋಡಿ ನಮ್ಮ ಮೈಸೂರು ಅರಮನೆ ಎಷ್ಟು ಚೆನ್ನಾಗಿದೆ ಅಲ್ಲ, ಇದು ನೋಡೋದೇ ಒಂದು ಖುಷಿ. ಸೊ ಫೈನಲಿ ಇವಾಗ ಚೌಟ್ರಿಗೆ ಬಂದಿದ್ದೀವಿ. Welcome drink ಇಟ್ಟಿದ್ರು, ಸೊ ಹಾಗಾಗಿ welcome drink ಕುಡಿಯೋಣ, ಅದನ್ನು ವೀಡಿಯೋ ಮಾಡೋಣ ಅಂದ್ಬಿಟ್ಟು ನನ್ನ ಮಗಳ ಕೈಲಿ ಮಾಡಿಸ್ಕೊಂಡೆ. ಮಕ್ಕಳ ಕೈಲಿ ವೀಡಿಯೋ ಮಾಡಿಸೋದು ತುಂಬ ಕಷ್ಟ, ಹಾಗೆ ಅಡ್ಜಸ್ಟ್ ಮಾಡಿ ನಾನು ಒಂಚೂರು ಮಾಡಿಸ್ಕೋತೀನಿ. ಕೆಲವೊಂದು ಟೈಮಲ್ಲಿ ನಾನೇ ಮಾಡ್ಕೋಬೇಕು, ಇಲ್ಲಾಂದರೆ ಮಕ್ಕಳು ಮಾಡಿಕೊಡೋದೇ ಇಲ್ಲ, ಅವ್ರವ್ರ ಬ್ಯುಸಿಲಿ ಅವ್ರವ್ರು ಇರ್ತಾರೆ. ಮತ್ತು ಹೇಳೋಕೆ ಹೋದ್ರೂ ಮಕ್ಳಿಗೆ ಕೋಪನೂ ಬರುತ್ತೆ. ಹಾಗಾಗಿ ಎಷ್ಟಾಗುತ್ತಷ್ಟು ಅವಳ ಕೈಲಿ ವೀಡಿಯೋ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ಸೊ welcome drink mango ಫ್ಲೇವರ್ದು ಮಾಡಿದರು, ಚೆನ್ನಾಗಿತ್ತು, ಕುಡಿದ್ವಿ. ಸೊ ಮಳೆ ಬೇರೆ ಇದೆ ಅಲ್ವಾ, ಲೈಟಾಗಿ ಡ್ರಿಸ್ಲಿಂಗ್ ಆಗ್ತಾಯಿತ್ತು, ಅಂದರೆ ಸೈಕ್ಲೋನ್ ಥರ ಬರ್ತಾನೇ ಇತ್ತು. ಇರಲಿ, ಏನು ಮಾಡೋಕ್ಕಾಗಲ್ಲ. ರಿಲೇಷನ್ ಅಂದಮೇಲೆ ಫಂಕ್ಷನಿಗೆ ಮನೆಗೆ ಬಂದು ಕರೆದಿದ್ದಾರೆ, ಮಿಸ್ ಮಾಡೋದಾದರೆ ಚೆನ್ನಾಗಿರಲ್ಲ ಅಲ್ವಾ. ಅವ್ರು ಕರೆದಿದ್ದಕ್ಕೂ ನಾವು ಒಂದು ರೆಸ್ಪೆಕ್ಟ್ ಕೊಡಬೇಕು. ಸೊ ನೋಡಿ ನಮ್ಮ ಅತ್ತಿಗೆದಿರೆಲ್ಲ ಬೇಗ ಬಂದುಬಿಟ್ಟಿದ್ದಾರೆ, ನಾನೇ ಲೇಟು. ನಮ್ಮಣ್ಣ ನಮ್ಮ ಅತ್ತಿಗೆದಿರಲ್ಲ, ಇವ್ರು ನಿನ್ನೆ ಶ್ರಾವಣ ಮಾಸಕ್ಕೆ ಲೇಟಾಗಿ ಬಂದರು, ಹಾಗಾಗಿ ಅವ್ರು ವೀಡಿಯೋದಲ್ಲಿ ಮಿಸ್ ಆಗ್ಬಿಟ್ಟಿದ್ದಾರೆ. ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಇವಾಗ ಹುಡುಗ ಹುಡುಗಿ ಎಂಗೇಜ್ಮೆಂಟ್ ರಿಂಗ್ ಹಾಕೋದನ್ನ ಅದೊಂದು ಕ್ಲಿಪ್ಪಿಂಗ್ ಸಣ್ಣದು ಹಾಕ್ತೀನಿ ನೋಡಿ. ನೋಡಿ ನಮ್ಮ ಅಣ್ಣ ಎಲ್ಲ ಬೇಗ ಬಂದುಬಿಟ್ಟಿದ್ದಾರೆ.
ನಾನೇ ಲೇಟು ಲಾಸ್ಟಲ್ಲಿ ಬಂದೆ. ಏನೋ ಮಾಡೋಕ್ಕಲ್ಲ, ಮಕ್ಕಳಿಬ್ಬರನ್ನೂ ರೆಡಿ ಮಾಡ್ಕೊಂಡು ಕರ್ಕೊಂಬರ್ಬೇಕಲ್ವ, ಚಿಕ್ಕವರು, ಅವ್ರ ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ, ಅವ್ರವರೇ ರೆಡಿಯಾಗಿ ಬಂದುಬಿಡ್ತಾರೆ. ಸೊ ನಮ್ಮ ಮಕ್ಕಳು ಚಿಕ್ಕವರು, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಆ ಕಡೆ ನಮ್ಮ ಅತ್ತಿಗೆ ಪಕ್ಕ ಕೂತಿರೋರು ನಮ್ಮ ಸೋದರತ್ತೆ, ಅಂದರೆ ನಮ್ಮ ಅಪ್ಪ ಅವರ ತಂಗಿ. ಸೊ ಅವರು ಬಂದಿದ್ದರು. ಸೊ ಮೊನ್ನೆ ನಮ್ಮನೆ ಫಂಕ್ಷನ್ಗೆ ಅವ್ರನ್ನ ಮಿಸ್ ಮಾಡಿಬಿಟ್ಟಿದ್ವಿ, ಹಾಗಾಗಿ ನಾನು ಕರೆದೇ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಅವರು ಮೈಸೂರಿಂದ ದೂರ ಇರೋದು ಹಳ್ಳೀಲಿ, ಹಾಗಾಗಿ ಅಷ್ಟೇನು ಕರೆಯೋಕೆ ಹೋಗಲಿಲ್ಲ ಇಂಟ್ರೆಸ್ಟಾಗಿ. ಇಲ್ಲಿ ಯಾರ್ಯಾರು ಹತ್ರ ಇದ್ದರು ಅವ್ರನ್ನ ಕರೆದ್ವಿ ಅಷ್ಟೇ, ಪಾಪ ಬರೋಕ್ಕಾಗುತ್ತೋ ಇಲ್ವೋ ಅಂದ್ಬಿಟ್ಟು ಕಾನ್ಸೆಪ್ಟ್ ಮೇಲೆ ಕರೆದಿರಲಿಲ್ಲ. ಸೊ ಇಲ್ಲೆಲ್ಲ ಹೋಗಿ ಇವಾಗ ಎಲ್ಲರೂ ನೀವು ಯಾಕೆ ನಮ್ಮನ್ನ ಬಿಟ್ಟು ಬಂದ್ರಿ ಅಂತ ಡಿಸ್ಕಷನ್ ಮಾಡ್ತಾಯಿದ್ದೀವಿ ಅಷ್ಟೇ. ಸೊ ನೋಡಿ, ಹುಡುಗ ಹುಡುಗಿ ಇಬ್ಬರೂ ಇವಾಗ ಎಂಗೇಜ್ಮೆಂಟ್ ರಿಂಗ್ ಹಾಕ್ಕೊಳ್ಳೋಕ್ಕೆ ರೆಡಿ ಇದ್ದಾರೆ. ಸೊ ಎಲ್ಲ ಆಯಿತು, ರಿಂಗೆಲ್ಲ ಹಾಕ್ಕೊಂಡು ಇವಾಗ ನಾವೆಲ್ಲರೂ ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಹೊರಡೋ ಟೈಮ್ ಬಂತು. ಸೊ ಹಾಗೆ ಅಲ್ಲಿ ಸೆಲೆಬ್ರೇಷನ್
ಮಮ್ಮಿನೇ ಬಿಟ್ಟು ಊಟ ಮಾಡ್ತಾರಾ? ಹೋಗಮ್ಮ, ಸೀಟ್ ಇಟ್ಕೋ. ಏನದು ಪೂರಿ ಸರಿ ಅಂತ ನಾವು ಅದೇ ಅನ್ಕೊಂಡ್ವಿ. ನಾನೇನ್ ಮಾಡ್ಬೇಕು? ಓಕೆನಾ?
ಊಟದಲ್ಲಿ ಸ್ಪೆಷಾಲಿಟಿ ಏನಂದರೆ ಎಲ್ಲ ರೆಗ್ಯುಲರೇ ಪೂರಿ ಪಲಾವ್ ಎಲ್ಲನೂ, ಬಟ್ ಇಲ್ಲೊಂದು ಸ್ವಲ್ಪ ಡಿಫ್ರೆಂಟ್ ಅಂದರೆ ಮಶ್ರೂಮ್ ಮಶ್ರೂಮ್ದು ಫ್ರೈ ಥರ ಮಾಡಾಕಿದ್ರು, ಅದು ತುಂಬಾ ಚೆನ್ನಾಗಿತ್ತು, ಅದು ಇಷ್ಟ ಆಯಿತು ನನಗೆ. ಇದೇ ಫಸ್ಟ್ ಟೈಮ್ ನಾನು ಆ ಥರ ತಿಂದಿದ್ದು. ಸೊ ಅದೊಂದು ಇಷ್ಟ ಆಯಿತು. ಇನ್ನೆಲ್ಲ ಸೇಮ್ ಸೇಮ್ ಇತ್ತು. ಸೊ ಇಲ್ಲಿ ನಮ್ಮ ಮನೆಯವ್ರು ಕುತ್ಕೊಂಡು ಮಾತಾಡ್ತಾ ಇದ್ದಾರೆ, ಅದಕ್ಕಾಗಿ ಯಾರ್ದು ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ. ನಮ್ಮ ಅತ್ತೆ ಇವರು ನಮ್ಮ ಸೋದರತ್ತೆ. ಸೊ ಪಾರ್ಟಿ ಹಾಲೆಲ್ಲ ಖಾಲಿ ಆಯಿತು, ಪಾರ್ಟಿ ಹಾಲು ಚೌಟ್ರಿ ಹಾಲು ಸ್ವಲ್ಪ ಎರಡು ಮಿಕ್ಸ್ ಇದ್ದಂಗಿದೆ ಇದು. ಸೊ ಫಂಕ್ಷನಲ್ಲೆಲ್ಲ ಜನ ಖಾಲಿ ಆದರೆ ಇವಾಗ ನಾವು ಹೊರಡೋಕ್ಕೆ ರೆಡಿ ಆಗಿದ್ದೀವಿ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕು. ನಮ್ಮ ಅತ್ತಿಗೆ ನನ್ನ ಬ್ಯಾಗ್ ಎತ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಡ್ರೆಸ್ ತೊಗೊಂಬಂದಿದ್ದೆ, ಸ್ಯಾರಿ ತೆಗೆದ್ಬಿಟ್ಟು ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂತ. ಅವರೆಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಸೊ ನಾನು ಫಸ್ಟ್ ಡ್ರೆಸ್ ಹಾಕೋಬೇಕು, ಯಾಕಂದರೆ ಸ್ಯಾರಿ ಹೆವಿ ಆ ಕಡೆಯಿಂದನೂ ಹಾಕ್ಕೊಂಬಂದಿದ್ದೀನಲ್ವ, ಸಾಕಾಗಿದೆ. ಸೊ ಈ ಕಡೆಯಿಂದ ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಮೇಲ್ಗಡೆ ರೂಮ್ಸ್ ಇದೆ, ಸೊ ಹಾಗಾಗಿ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಸೊ ಇನ್ನೊಬ್ಬರು ನಮ್ಮ ದೊಡ್ಡದಕ್ಕೆ ಬಂದು ಅವ್ರು ಬರಲ್ಲ ನೀವು ಹೋಗಿ ಅಂದರು. ಸರಿ ಅಂದ್ಬಿಟ್ಟು ನಾವಿಬ್ಬರು ನಮ್ಮ ಅತ್ತಿಗೆ ನಾವು ಇನ್ನೊಬ್ರು ಇದ್ದಾರಲ್ಲ ನಾವಿಬ್ಬರು ಹೊರಟಿದ್ವಿ. ಗೀತಾ ಅತ್ತಿಗೆ ಅಂತ ಅವರು ನಾವಿಬ್ಬರು. ಸೊ ಬಸ್ಸಲ್ಲಿ ಹೋಗ್ಬಿಡೋಣ, ಆಟೋ ಹೋಗಿ ಅಂತ ಹಾಗೆ ಒಂದಷ್ಟು ರೀಲ್ಸ್ ಅಂತೂ ಮಾಡಿದ್ವಿ ಅವತ್ತಷ್ಟೇ. ಅದೊಂದನ್ನು ಕ್ಲಿಪ್ಪಿಂಗ್ ಎಲ್ಲ ಯಾಕೆ ಮಾತಾಡೋಣ ಅಂದರೆ ಸುಮ್ಮನೆ ಲೆಂತ್ ಆಗುತ್ತೆ.
ಏನು
ಆಮೇಲೆ ಇನ್ನೊಂದು ಇದರಲ್ಲಿ ಏನಂದರೆ ಸಾಂಗ್ಸು ಏನೂ ಪ್ಲೇ ಮಾಡೋಂಗಿಲ್ಲ, ಕಾಪಿರೈಟ್ಸ್ ಬರುತ್ತೆ.
ಏನದೆಲ್ಲ ಸೋತಾನೆ ಏನೋ ಆಸೆ ಪಡ್ತಾ ಇದ್ರಲ್ಲ, ಅವ್ರ ತಾನೇ ಒಂದ್ ಅಜ್ಜಿ ಮಾತಾಡಿಸ್ತು.
ಹಾಗಾಗಿ ನನ್ನ ಮಗ ಬೇರೆ ತಲೆ ತಿಂತಾನೆ ಇದ್ದಾನೆ. ಸೊ ನಾವೇನೋ ಮಾತಾಡ್ತಾನೆ ಇದ್ದೀವಿ ಹಾಗೆಲ್ಲ. ಸೊ ನೋಡಿ ಹೇಗಿದೆ ನನ್ನ ಸ್ಯಾರಿ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಲಾಸ್ಟ್ ಟೈಮ್ ನಮ್ಮ ಅಕ್ಕ ಕೊಟ್ಟಿದ್ದ ಸ್ಯಾರಿನೇ ಇದೇ ಕಲರ್ ಇದೆ ಸೇಮ್. ಸೊ ನೋಡೋಣ ಏನು ಮಾಡೋಣ ಅಂತ. ಸೊ ಇದಂತೂ ನಾನು ತೊಗೊಂಡಿದ್ದು ಆವಾಗ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಫಸ್ಟ್ ಫಸ್ಟ್ ಬಂತು ಸಾಫ್ಟ್ ಸಿಲ್ಕ್ ಅದು. ಸೊ ಇವಾಗ ರೂಮ್ಗೆ ಹೊರಟಿದ್ದೀವಿ ನೋಡಿ.
ಸೊ ಫ್ರೆಂಡ್ಸ್, ಫೈನಲಿ ನಾನು ಕ್ಯೂನಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಂಡೆ. ಇವರೆಲ್ಲ ಮಜಾ ಹೊಡಿತಾ ಇದ್ರು. ಇಲ್ಲಿ ಇವರೆಲ್ಲ ಮಜಾ ಹೊಡಿತಾವ್ರು.
ನಾನು ಟಿಕೆಟ್ ತಗೊಂಡಿದ್ದು, ಇವರೆಲ್ಲ ಎಂಜಾಯ್ ಮಾಡ್ತಾರೆ. ಇನ್ನ ಮೈಸೂರಲ್ಲೇ ಬಿದ್ದಿದ್ದೀವಿ ನಾವು. ಬೆಂಗಳೂರಿಗೆ ಇವಾಗ ಹೊರಟಿದ್ದೀವಿ. ಫೈನಲಿ ಟಿಕೆಟ್ ತಗೊಂಡು ಸಾಧನೆ ಮಾಡಿ. ತಲೆ ನೋವ್ತಾ ಇದೆ, ಕಾಫಿನೂ ಕುಡಿಯೋಕ್ಕಾಗಲ್ಲ, ಯಾಕಂದ್ರೆ ನಾನ್ ಸ್ಟಾಪ್ ಬಸ್ ಅಲ್ವಾ, ಹಾಗಾಗಿ. ಸಾರಿ ಬಿಚ್ಬಿಟ್ಟು ಡ್ರೆಸ್ ಹಾಕೊಂಡಿದ್ದೀನಿ, ಆರಾಮಾಗಿದೆ, ಕಂಫರ್ಟಬಲ್ ಆಗಿ. ಇಲ್ಲಾಂದ್ರೆ ಗಿಜ್ಜಿ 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 ಅಂದಿರೋದು.
ನಾನು ಇವಾಗ ಬಸ್ಸಲ್ಲಿ ಹೋಗ್ತಿದ್ದೀನಿ.
ಬಸ್ಸಲ್ಲಿ ಹೋಗ್ತಾ ಇದೀಯಾ ನೀನು?
ಹಾ,
ಎಲ್ಲಿಗೆ ಹೋಗ್ತಾ ಇರೋದು?
ಬಸ್ಸಲ್ಲಿ ನಾನು ಬೆಂಗಳೂರಲ್ಲಿ ಅದು ನಾನು ಮಾತ್ರ ತಿಂತಿದ್ದೆ ಅದು.
ಅಯ್ಯೋ ಅಯ್ಯೋ ಅಯ್ಯೋ, ಒಂದ್ ರಾಶಿ ಮಾತಾಡ್ತಾನೆ. ಇವತ್ ಬೀದಿ ಸುತ್ತಕ್ ಬಂದವನೆಲ್ಲ ಖುಷಿ ಆಗ್ಬಿಟ್ಟಿದೆ ಅವನಿಗೆ. ಮನೇಲಿ ಇದ್ದು ಇದ್ದು ಬೋರ್ ಆಗ್ಬಿಟ್ಟಿತ್ತು ಅಕ್ಕನ್ಗೂ ತಮ್ಮನಿಗೆ. ಇಬ್ರು ಬೀದಿ ಸುತ್ತಕ್ ಬಂದವ್ರೆ.
ಇವಾಗ ಬಸ್ ಸ್ಟಾರ್ಟ್ ಆಯ್ತು.
ಬಸ್ ಸ್ಟಾರ್ಟ್ ಆಯ್ತಂತ ಅವ್ರಿಗೆ ಹೆಂಗ್ ಅಪ್ಡೇಟ್ ಕೊಡ್ತಾನೆ ನೋಡ್ರಿ. ಸ್ಟಾರ್ಟ್ ಆಯ್ತಮ್ಮ bus. So back to Bangalore.
ಈ ಸ್ಟಾರ್ಟ್ ಆಯ್ತು.
ಮನೆಗೆ ಹೋಗಿ ಏನ್ ತಿನ್ನೋದು ಗೊತ್ತಿಲ್ಲ. ಸಾಂಬಾರ್ ಚೆನ್ನಾಗಿರತ್ತೋ ಇರಲ್ವೋ ಗೊತ್ತಿಲ್ಲ, ಅದನ್ನು ಗ್ಯಾರಂಟಿ ಇಲ್ಲ. ಆ ಕಡೆಯಿಂದ ಬರ್ತಾ ನಿದ್ದೆನೆ ಮಾಡಿಲ್ಲ. ಈಗ ಈ ಕಡೆಯಿಂದ ಹೋಯ್ತಾ ನಿದ್ದೆ ಮಾಡ್ಕೊಂಡು ಹೋಗ್ತೀನಿ, ಯಾಕಂದ್ರೆ ಸ್ಯಾರಿ ತೆಗೆದ್ಬಿಟ್ಟಿದ್ದೀನಲ್ಲ, ಆರಾಮಾಗಿದ್ದೀನಿ ಅದಕ್ಕೆ. ನನ್ನ ಒಲಿ ಹೆಂಗೆ ಹೆಂಗೆ ಹಳೆ ಫ್ಯಾಷನ್ ಹ್ಯಾಂಗಿಂಗ್ಸ್ ಹಾಕೊಂಡಿದ್ದೀನಿ ನೋಡಿ ನಾನು, ಚೆನ್ನಾಗಿದೆ ಅಲ್ಲ? ನೆಕ್ಸ್ಟ್ ಮದ್ವೆಗೆ ಬರ್ಬೇಕು. ಮದ್ವೆಗೆ ಬಂದಾಗ ಇವ್ರು ಯಾರನ್ನೂ ಕರ್ಕೊಂಬರಲ್ಲ, ನಾನು ಒಬ್ಳೇ ಬರ್ತೀನಿ. ಇವ್ರನ್ನೆಲ್ಲ ಮನೇಲಿ ಬಿಟ್ಬಿಟ್ಟು ಬರ್ತೀನಿ. ಇವರೆಲ್ಲ ಬೇಡ ಮದ್ವೆಗೆ. ನಾನು ಒಬ್ಳೆ ಟಿಪ್ ಟಾಪ್ ಆಗಿ ಎಲ್ಲ ರೇಷ್ಮೆ ಸ್ಯಾರಿ ಎಲ್ಲ ಪಿನ್ ಮಾಡ್ಕೊಂಡು ಎತ್ಕೊಂಡ್ ಬಂದ್ಬಿಡ್ತೀನಿ. ಆರಾಮಾಗಿ ರೀಲ್ಸ್ ಮಾಡಿ ಡ್ಯಾನ್ಸ್ ಮಾಡ್ಕೊಂಡು ಹೊರ್ಟೋಗ್ತೀನಿ. ಇವ್ರು ಯಾರು ಬೇಡ, ತಲೆನೋವು ಇವರೆಲ್ಲ ಅಲ್ಲ ರೀ. ಇವತ್ತು ನಮ್ಮ ಮನೆಯವ್ರು ಬರಲ್ಲ ಅಂದಿದ್ರು, ನನಗೋಸ್ಕರ ಬಂದಿದ್ದಾರೆ. ನೀವಿಬ್ರೇ ಹೋಗಿ ಅಂದಿದ್ರು, ನನ್ನ ನನ್ನ ಮಗಳನ್ನು. ಆ ಕಡೆಯಿಂದ ಯಾರೂ ಇರ್ಲಿಲ್ಲ, ನಾನು ನನ್ನ ಮಗಳಿಬ್ರೇ ಬರ್ಬೇಕಾಗಿತ್ತು. ಆಗ ಕರ್ಕೊಂಬಂದೆ, ಇಲ್ಲ ಅಂದಿದ್ರೆ ನಾವಿಬ್ರೇ ಬರ್ತಿದ್ವಿ. ವೆದರ್ ಕೂಲ್ ಆಗಿದೆ, ಮಳೆ ಬರ್ತಾ ಇದೆ. ಸಾರಿ, ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ಬೇಕಂತೆ ಆಕಳಿಕೆ ಬಂದ್ರೆ. ಸೊ ವೆದರ್ ಕೂಲ್ ಆಗಿದೆ. ಬೆಂಗಳೂರಲ್ಲಿ ಮಳೆ ಬರ್ತಾ ಇದೆ ಇಲ್ವೋ ಗೊತ್ತಿಲ್ಲ, ಇಲ್ಲೊಂದು ಫುಲ್ಲು ಮೋಡ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಚಳಿ ಚಳಿ ಚಳಿ. Metro metro.
ನಂಗೆ ನಿಜ ನಡೆಯೋಕ್ಕಾಗ್ತಿಲ್ಲ, ಹೊಟ್ಟೆ ಹಸಿತಿದೆ, ಒಂಥರ ಕಾಲೆಲ್ಲ ಪೇನ್ ಐತಿದೆ. ಮನೆಗೆ ಹೋಗಿದ ತಕ್ಷಣ ರೆಸ್ಟ್ ಮಾಡಬೇಕು.
ಈ ನನ್ನ ಮಗನ ಕಾಟದಿಂದ ಮೆಟ್ರೋಗೆ ಬಂದಿದ್ದೀವಿ.
ನೋಡಿ ಫ್ರೆಂಡ್ಸ್, ಕಾಯಿನ್ ಇನ್ಸರ್ಟ್ ಮಾಡಿದ್ದೀವಿ, ನಾನು ಯೂಸ್ ಮಾಡಿಲ್ಲ.
ಆಂಟಿ, ಮೆಟ್ರೋ ಹೋಗ್ತಿದ್ದೀನಿ. ಒಂದು ನಿಮಿಷ ಮೆಟ್ರೋ ಇತ್ತು.
ಸಂಡೇ ಅಲ್ವಾ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಹಾಗಾಗಿ ಬಸ್ ಅವರು ಮೆಟ್ರೋಗೆ ಹೋಗೋರು ಇಳ್ಕೊಳ್ಳಿ ಅಂದರು. ಈಗ ನನ್ನ ಮಗನ ಕಾಟ ತಡೆಯೋಕ್ಕಾಗದೆ ನಮ್ಮ ಮನೆಯವ್ರು ಇಳಿದ್ಬಿಟ್ರು. ಸೊ ಮೆಟ್ರೋಲಿ ಹೋಗ್ಬಿಡೋಣ, ಬೇಗ ಆಗುತ್ತೆ, ಅಲ್ಲಿ ಟ್ರಾಫಿಕ್ ಜಾಮ್ ಇರುತ್ತೆ ಇವತ್ತು ಸಂಡೇ ಅಂದ್ಬಿಟ್ಟು. ಸೊ ಹಾಗಾಗಿ ಇವಾಗ ಮೆಟ್ರೋದಲ್ಲಿ ಹೊರಡ್ತಾ ಇದ್ದೀವಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮನೆಗೆ ಬಂದಮೇಲೆ ನಮ್ಮ ಹುಡುಗರು ನೋಡಿ ಹೋಗ್ಬಿಟ್ಟು ಗೋಬಿ ಮಂಚೂರಿ ಇದೇನೇನೋ ಪೊಟ್ಯಾಟೊ ಟ್ವಿಸ್ಟರು ಎಲ್ಲ ತೊಗೊಂಡು ವೀಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ನಾನು ಹೋಗಿರಲಿಲ್ಲ, ನಾನು ಮನೆಗೆ ಹೊಟ್ಟೋದಪ್ಪ, ನಂಗೆ ಸಾಕಾಯಿತು ಅಂತ. ಹಾಗಾಗಿ ಅದು ಕ್ಲಿಪ್ಪಿಂಗ್ಸ್ ಮಾಡ್ಕೊಂಬಂದಿದ್ಲಲ್ಲ, ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಸಾಕಾಗಿದೆ ನನಗಂತೂ ಹೋಗಿ ಬಂದು Sunday. So thank you for watching.